ಇದು ನಮ್ಮ ಊರು ಗುಡ್ಡಹಳ್ಳಿ ನಾವು ಇಲ್ಲಿ ಕಲಿಯದೆ ಕಲೆ ಅಕ್ಷರು ನಾನು ಕಲಿಯಲಿಲ್ಲ ನನಗೆ ಕೂಲೇ ಸಿಗ್ಲೇ ಇಲ್ಲ ಆ ನಾನು ವಿಶ್ರಾಮ್ ಬಾಬು ಗೌಡ ಅಂತ ಹೇಳಿ ಆತನ ಕಾಲದಿಂದ ನಮ್ಮ ಕಲ್ಲಿನ ಮೂರ್ತಿ ನಾನು ಮಾತ್ರ ಈಗ ಈ ಕಟ್ಟಿದು ಬೇರುಗಳನ್ನು ಸಿಕ್ಕಿದ್ದು ಅದು ಏನ ಆಕಾರ ಆತರ ಹಾಗೇನೆ ನಮ್ಮ ಕಾಡಿನಲ್ಲಿರುವಂತ ಪ್ರಾಣಿಗಳು ಜಿಂಕೆ ಹುಲಿ ಹಾಗೇನ ಪೊಲೀಸು ಮಿಲಿಟರಿ ಅಭಿನಂದನ್ ಹಾಗೇನೆ ಪುನೀತ್ ರಾಜ್ಕುಮಾರ್ ಮೂವತ್ತು ವರ್ಷದಿಂದ ನಾನು ಈ ಕಲೆಗೆ ಅಭ್ಯಾಸ ಮಾಡುತ್ತಾ ಇದ್ದೇನೆ ಟ್ರೈನಿಂಗ್ ಹೋದವರಲ್ಲ ಆದ್ರೆ ಅದಕ್ಕೆ ನನಗೆ ಯಾರು ಮುಂದಾಗಿ ಅದಕ್ಕೆ ಸಹಾಯಕರು ಸಿಕ್ಲಿಲ್ಲ ಎಲ್ಲಿ ಹೋಗ್ಬೇಕು ಅಂತ ಹೇಳಿ ನಾನು ಬಹಳಷ್ಟು ಸರ್ಕಾರದಿಂದ ಸಹಾಯ ಬರಬೇಕು ನಮ್ಮ ತಾತನ ಕಾಲದಿಂದ ತಂದೆಯವರೆಗೂ ಏನು ಸಿಗ್ಲಿಲ್ಲ ಅಲ್ಲಿವರೆಗೂ ಗೊಂಬೆಗಳು ಮಾಡ್ತಾನೆ ಇರಬೇಕು ಅಂಬುದು ಒಂದು ಆಸೆ ನನ್ನ ಗೊಂಬೆಗಳು ನೋಡಿ ಖುಷಿ ಪಡ್ತಾರಲ್ಲ ಅದೇ ಸಂತೋಷದಲ್ಲೇ ಈ ಖುಷಿ ಸುಖ್ರಜೀದು ತುಳಸಿದು ಒಂದು ಮಾಡಿದ್ದೇನೆ ಅವ್ರ ಖುಷಿಗಾಗಿ ನಾನು ಅವ್ರ ಮನೆಗೆ ಕಳ್ಸಿಕೊಟ್ಟಿದ್ದೇನೆ ಹಾಗೆ ನಾ ಸುಗ್ಗಿಗೂ ಬಹಳಷ್ಟು ಮುಖಗಳು ಮಾಡ್ತೇನೆ ಇದು ನಮ್ಮ ತಾಯಿ ತಂದೆ ಗುಡ್ಡಹಳ್ಳಿಯ ಚಾರ್ವರಿಂದ ನಾಲ್ಕು ನಾಲ್ಕೂವರೆ ಕಿಲೋಮೀಟರ್